ನಮಸ್ಕಾರ ವೀಕ್ಷಕರೇ, Om Shri Siddhi vinayak ಜ್ಯೋತಿಷ್ಯಾಲಯ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಪ್ರೀತಿಯ ಸ್ವಾಗತ ವೀಕ್ಷಕರೇ. ವೀಕ್ಷಕರೇ, ನಾನು ನಿಮ್ಮ ಪಂಡಿತ್ ಅಭಿನಂದನ್ ಭಟ್ ಗುರೂಜಿ ನಿಮ್ಮ ಮುಂದೆ ಮಾತನಾಡ್ತಿರೋದು. ವೀಕ್ಷಕರೇ, ಇವತ್ತು ಈ ಒಂದು ಸಂಚಿಕೆಯಲ್ಲಿ ನಿಮಗೆ ಏನಪ್ಪ ತಿಳಿಸ್ತಾ ಹೋಗ್ತೀನಿ ವೀಕ್ಷಕರೇ, ಕೆಂಪು ದಾರದಿಂದ ಈ ರೀತಿ ಮಾಡಿ ನಿಮ್ಮ ಎಲ್ಲ ಸಮಸ್ಯೆಗಳಿಗೆ ಪರಿಹಾರ ದೊರೆಯುತ್ತದೆ, ನಿಮ್ಮ ಕೋರಿಕೆಗಳೆಲ್ಲವೂ ನೆರವೇರುತ್ತದೆ. ಹೌದಾ ವೀಕ್ಷಕರೇ? ಕೆಂಪು ಮತ್ತು ಹಳದಿ ಆ ದಾರವನ್ನು ನೀವು ವೃತ್ತಾಕಾರ ಮಾಡಬೇಕು ವೀಕ್ಷಕರೇ. ನಿಮಗೆ ಕಾಣ್ತಿರ್ಬೋದು ಸ್ಕ್ರೀನ್ ಮೇಲೆ, ಆ ರೀತಿ ಮಾಡಬೇಕು ವೃತ್ತಾಕಾರ. ಅದನ್ನು ನೀವು ಒಂದಲ್ಲ ಎರಡು ಮಾಡಬೇಕು ವೀಕ್ಷಕರೇ. ಎರಡು ಮಾಡಿಬಿಟ್ಟು ನಿಮ್ಮ ಮನೆಯಲ್ಲಿ ಕಟ್ಟಬೇಕು ವೀಕ್ಷಕರೇ. ನಿಮ್ಮ ಮನೆಯಲ್ಲಿ ಕಟ್ಟಿದ್ರೆ ವೀಕ್ಷಕರೇ, ನಿಮ್ಮದೇ ಒಂದು ಯಾವುದೋ ಆರೋಗ್ಯ ಸಮಸ್ಯೆ ಇರ್ಬೋದು, ಅಥವಾ ಒಂದು ನಿಮ್ಮ ಮನೆಯಲ್ಲಿ ಭೂತ ಪಿಶಾಚಿ ಎಲ್ಲ ಸಂಪೂರ್ಣವಾಗಿ ನಾಶವಾಗುತ್ತೆ. ನಿಮಗೆ ಯಾವುದೇ ತೊಂದರೆ ತಗೊಳ್ಳಲ್ಲ, ನೆಮ್ಮದಿಯಾಗಿರ್ತೀರ ನಿಮ್ಮ ಮನೆಯಲ್ಲಿ ನೀವು. ಹೌದಾ? ಹೇಗಪ್ಪ ಅಂದರೆ ವೀಕ್ಷಕರೇ, ಎರಡು ಆ ಒಂದು ಕೆಂಪು ದಾರದಿಂದ ವೃತ್ತಾಕಾರ ಮಾಡಬೇಕು. ಮಾಡಿಬಿಟ್ಟು ಒಂದನ್ನು ನಿಮ್ಮ ಮನೆ ಮುಂದೆ ಬಾಗಿಲಲ್ಲೇ ಮೊಳೆಯಿಂದ ಕಟ್ಟಬೇಕು, ಹೊಡೆಯಬೇಕು ಮೊಳೆಯಿಂದ. ಇನ್ನು ಒಂದು ನಿಮ್ಮ ಮನೆ ಜಗಲಿ ಅಥವಾ ನೀವು ವಾಸಿಸುವ ಸ್ಥಳ, ನೀವು ರೂಮಲ್ಲಿ ಹೊಡೆಯಬೇಕು. ಅಲ್ಲಿ ಈ ಎರಡು ಕೆಂಪು ದಾರವನ್ನು ಅಲ್ಲಿ ಮೊಳೆಯಿಂದ ಹೊಡೆದ್ರೆ ಸಾಕು ವೀಕ್ಷಕರೇ, ನಿಮ್ಮೆಲ್ಲ ಕಷ್ಟ ನಷ್ಟ ಎಲ್ಲ ಕೇವಲ ತಕ್ಷಣವೇ ನಾಶ ಆಗುತ್ತೆ. ನಿಮ್ಗೆ ಯಾವುದೇ ಒಂದು ಕಷ್ಟನೇ ಬರಲ್ಲ ನಿಮ್ಮ ಜೀವನದಲ್ಲಿ. ನಿಮ್ಮ ಪಾಡಿಗೆ ನೀವು ಇರ್ತೀರಾ, ನಿಮಗೆ ಸಂತೋಷ, ನೆಮ್ಮದಿ, ಆನಂದ ಎಲ್ಲ ಸಿಗುತ್ತೆ ವೀಕ್ಷಕರೇ. ಹೌದಾ? ಮುಂಚೆ ಥರ ನಿಮಗೆ ಯಾವುದೇ ಒಂದು ನೋವಾಗಲ್ಲ, ಆರೋಗ್ಯ ಸಮಸ್ಯೆ ಆಗಲ್ಲ, ಆರ್ಥಿಕ ಸಮಸ್ಯೆ ಆಗಲ್ಲ, ಭೂತ ಪಿಶಾಚಿ ಏನೂ ಆಗಲ್ಲ ವೀಕ್ಷಕರೇ. ನಿಮ್ಮ ಪಾಡಿಗೆ ನೀವು ಇರ್ತೀರಾ. ಹೌದಾ ವೀಕ್ಷಕರೇ? ಇದನ್ನು ಕೆಲಸ ಮಾಡುವಾಗ ನಿಮ್ಮ ತಲೆಯಲ್ಲಿ, ನಿಮ್ಮ ಮನೆಯಲ್ಲಿ ಒಂದಿರಬೇಕು. ಅದೇನಪ್ಪ ಅಂದರೆ ಒಂದು ಆಂಜನೇಯನ ಮೂರ್ತಿ ಅಥವಾ ಫೋಟೋ ಇರಬೇಕು ಮನೆಯಲ್ಲಿ, ಇಟ್ಟು ಸಾಕು. ಹೌದಾ ವೀಕ್ಷಕರೇ? ಇದೊಂದು ಕೆಲಸ ಎಲ್ಲಿ ಯಾವ ಇದರಲ್ಲಿ ಮಾಡ್ಬೇಕಂತ ಹೇಳ ಆ ಜಾಗದಲ್ಲಿ ವೀಕ್ಷಕರ, ಇದೊಂದು ಕೆಲಸ ನಿಮ್ಮ ಮನೆಯಲ್ಲೇ ಮಾಡಿ. ಯಾವ ವಾರ ಮಾಡ್ಬೇಕಂತ ಹೇಳ, ಇದೊಂದು ಕೆಲಸ ಶನಿವಾರ ಮಾಡಿ, ತುಂಬ ಒಳ್ಳೆಯದಾಗುತ್ತೆ. ಹೌದಾ? ನಿಮ್ಮ ಮನೆಯಲ್ಲಿ ಮಾಡಬೇಕು. ಮನೆಯಲ್ಲಿ ಅಂದರೆ ಬೆಳಗ್ಗೆ ಆದರೆ ಮಾಡಿ, ರಾತ್ರಿ ಮಾಡಿ. ಬೆಳಗ್ಗೆ ಆದರೆ 6 ಗಂಟೆಗೆ ಮಾಡಿ, ರಾತ್ರಿ ಆದರೆ 10 ಗಂಟೆಗೆ ಮಾಡಿ. ಹೌದಾ? ಯಾವ ವಾರ ಅಂದರೆ ವೀಕ್ಷಕರೇ, ಶನಿವಾರ ಮಾಡಿ, ಆಂಜನೇಯನ ವಾರ, ತುಂಬ ಒಳ್ಳೆಯದಾಗುತ್ತೆ. ಹೌದಾ ವೀಕ್ಷಕರೇ? ನಿಮಗೇನಾದರೂ ಈ ಒಂದು ಸಣ್ಣ ಕೆಲಸ ಮಾಡೋಕ್ಕೆ ಸಾಧ್ಯ ಆಗಿಲ್ಲಪ್ಪ ಅಂದರೆ ಪಂಡಿತ್ ಅಭಿನಂದನ್ ಭಟ್ ಗುರೂಜಿ ಇವರ ಮೊಬೈಲ್ ನಂಬರ್ 8792172177 ಈ ನಂಬರ್ಗೆ ಕಾಲ್ ಮಾಡಿ ವೀಕ್ಷಕರೇ.
ನಿಮ್ಮ ಜೀವನದಲ್ಲಿ ಯಾವುದೇ ಒಂದು ಗುಪ್ತ ಹಾಗೂ ನಿಗೂಢ ಸಮಸ್ಯೆ ಇದ್ದರೂ ಬೇಗನೆ ಪರಿಹಾರ ಮಾಡಿಕೊಳ್ಳಿ ವೀಕ್ಷಕರೇ. ಹೌದಾ ವೀಕ್ಷಕರೇ, ಇದೊಂದೇ ಸಮಸ್ಯೆ ವೀಕ್ಷಕರೇ, ಗಂಡತಿ ಸಮಸ್ಯೆ, ಸಾಲಬಾಧೆ, ಅತ್ಯಾಚಾರ ಕಿರಿಕಿರಿ, ಮದುವೆ, ಮಕ್ಕಳ ಮತ್ತು ಕಿರಿಕಿರಿ, ಹೌದಾ, ಆರೋಗ್ಯ ಸಮಸ್ಯೆ, ಸಂತಾನ ಸಮಸ್ಯೆ, ಉದ್ಯೋಗ, ಹೌದಾ, ಪ್ರೀತಿಯಲ್ಲಿ ಮೋಸವಾಗಿದ್ದರೆ, ಮದುವೆ, ಇನ್ನು ಹಲವು ಎಷ್ಟೇ ಗುಪ್ತದಲ್ಲಿ ಆ ಎಲ್ಲ ಗುಪ್ತ ಸಮಸ್ಯೆಗೂ ನಮ್ಮ ಹತ್ರ ಫೋನಿನ ಮುಖಾಂತರ ಆಗಿರ್ಬೋದು, ಇಲ್ಲಪ್ಪ ಅಂದರೆ ನೇರವಾಗಿ ಬಂದು ಭೇಟಿಯಾದರೂ ಕೂಡ ನಮ್ಮ ಹತ್ರ ಪರಿಹಾರ ಇದೆ ವೀಕ್ಷಕರೇ. ಹೌದಾ ವೀಕ್ಷಕರೇ, ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಹೋಗಿ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೌದಾ, ಹಾಗೆಯೇ ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಬಾಕ್ಸಲ್ಲಿ ತಪ್ಪದೆ ತಿಳಿಸಿ. ಹೌದಾ, ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತೆ ಸಿಗೋಣ ಮುಂದಿನ ಒಂದು ವಿಡಿಯೋದಲ್ಲಿ. ನಮಸ್ಕಾರ ವೀಕ್ಷಕರೇ, ಧನ್ಯವಾದಗಳು.